ತಕ್ಕವ ನೀ ನಮ ಅಲ್ಲವೋ ನಡೆ ನಡೆ, ಸಮಾನರು ಯಾರಿಲ್ಲವೋ.
ದ್ರಪಕುಲ ಕುನ್ನಿಯೇ ಸುಮ್ಮನಿರು.
ಎನ್ನ ಸಮಾನರು ಯಾರಿಲ್ಲವೋ ಚೀ ಚೀ.
ಅವರು ನನ್ನ ಗೆಳೆಯನಾಗಿರುವಂತಹ ಗುಣಸೇನೆಯನ್ನ ಕೊಂದು ಕಳೆದಿದ್ದಾರೆ. ಸುಮ್ಮನೆ ಹೇಳುವುದಲ್ಲ,
ಇಲ್ಲಿ ಗೆಳೆಯರನ್ನ ಅಯ್ಯೋ ಶಿವನೇ, ಇಂಥ ಹೊತ್ತಲ್ಲಿ ಯಾವ ವಾರ್ತೆಯನ್ನು ಕೇಳ್ತಾ ಇದ್ದೇನೆ.
ಕೊಂದು ಕಳೆದಿದ್ದಾರೆ.
ಅವರು ತೀರಿಕೊಂಡರೆ 5 ಕ್ಷಣ ಮೌನ ಆಚರಣೆ.
ಹೌದಾ? ಮೌನಾಚರಣೆ ಮಾಡುವುದಕ್ಕೆ ಸಮಯ ಅಲ್ಲ ಇದು.
ಮತ್ತೆ ಹಾ
ಅದರಲ್ಲೂ 5 ಕ್ಷಣ ನಾವಿಲ್ಲೇ ನಿಲ್ಲುವುದಲ್ಲ, ಸಾಗಬೇಕು.
ಹೋಗಿ
ಅಮೋಘ ವೈಭವರನ್ನ ನಾವು ಎದುರಿಸಬೇಕು.
ಹೋಗಿ ಬಾ, ಜಯಶಾಲಿಯಾಗಿ ಬಾ.
ಇಷ್ಟೊತ್ತು ಒಳ್ಳೆ ಹೊಂದಾಣಿಕೆ ಮಾಡ್ಕೊಂಡು ಈಗೊಂದು ಎಂತದ್ದು ನಿನ್ನದ್ದು?
ಎಂತ ನಾ ಎಂತ ಮಾಡುದು?
ನಿನ್ನ ಕರೆದದ್ದು ಯಾಕೆ?
ಹಾ ಅಲ್ಲ ಬಾರಕ್ಕೆ ಮತ್ತೆ
ನಿನ್ನಿಂದ ಆಶೀರ್ವಾದ ಪಡೀಲಿಕ್ಕ? ಜಯಶಾಲಿಯಾಗಿ ಬಾ. ಅದೆಲ್ಲ ಬೇಡ, ನೀನು ನನ್ನ ಜೊತೆ ಬರಬೇಕು. ನಾನು ಯುದ್ಧ ಮಾಡ್ತೇನೆ, ನೀನು ಯುದ್ಧ ಮಾಡಬೇಕು.
ನಾ ಎಂತ ಯುದ್ಧ ಮಾಡುದ? ನಂಗೇನೋ ಕೊಡುದಿಲ್ಲ ಮಾರಾಯ,
ನಿನ್ನೆ ಮಾತ್ರ ಮದುವೆ ಆದದ್ದು, ಇವತ್ತು ಕೂಡುದಿಲ್ಲ ಅಂತ ಹೇಳ್ತೀನಿ.
ಎಲ್ಲ ನಿನ್ನಾಗೆ ಇರ್ತನ.
ಹಾಗಲ್ಲ.
ನೀ ಮಹಾರಾಜ, ನಿಂಗೆಲ್ಲ ಆಳು ಕಾಳಿದ್ರೆ ನಂಗ ಆಗನ, ನಾನು ಕೆಲಸ ಮಾಡ್ಕೊಳ್ಬೇಕು ಅಂತ.
ಆದ್ರೆ ಒಂದು ದೇಶದ ವಿಚಾರ ಬಂದಾಗ ದೇಶಾಭಿಮಾನವೇ ಎದ್ದು ತೋರಬೇಕು.
ಹಾ ಹಾ ದೇಹಾಭಿಮಾನ ಅಲ್ಲ, ಇದು ದೇಶಾಭಿಮಾನ ಹೇಳು.
ಅರಿತು ಬಂದೆನು ನಿಮ್ಮ ವಾರ್ತೆಯ, ಅರಿತು ಬಂದೆನು ನಿಮ್ಮ ವಾರ್ತೆಯ, ದುರುಳ ತರವನು ಗೈವ ನಿಮ್ಮನು. ತರಿಯ ಬಂದೆನು ಬಂದೆ ಯಕ್ಷಣ ಸಮರಕ್ಕೆಂದು.
ಏನ್ ಶಶಾಂಕ ಕೀರ್ತಿಪುರದ ಅಧಿಕಾರಿ.
ಶಶಾಂಕ ನಮಗಿಂತ ತರಳನೇ ಇದ್ದಾರೆ.
ಆದ್ರೆ ಒಂದು ಇಲ್ಲಿಯವರೆಗಾಗಿ ದಾಷ್ಟ್ಯವನ್ನು ನೀವು ಪ್ರಕಟಿಸುತ್ತಾ ಇದ್ದೀರಿ, ನಿಮ್ಮನ್ನ ವಿರೋಧಿಸುವುದಕ್ಕೆ ಬಂದಿದ್ದೇನೆ.
ಏನು?
ಏ ಅಮೋಘ ವೈಭವರೇ, ನಿಮ್ಮ ಹಾರಾಟವನ್ನ ಸಾಕು ಮಾಡಿ, ಇಲ್ಲದಿದ್ರೆ ನಿಮ್ಮ ಶಿರಚ್ಛೇದನ.
ಏನ?
ನಕ್ಕರು ಕಥಗಿದೆಯೋ ಕೈ ನಿನ್ನ
<laughs>
ನಕ್ಕರು ಕಹಗಗಿಸಿ ನಕ್ಕರು ಗಹಗಹಿಸಿ, ನಕ್ಕರು ಗಹಗಹಿಸಿ, ನಕ್ಕರು ಗಹಗಹಿಸಿ, ದುರುಳರು ಒತ್ತಡಿಸಿದರೊಲಿಸಿ, ದುರುಳರು ಒತ್ತಡಿಸಿದರೊಲಿಸಿ. ತಕ್ಕವ ನೀ ನಮಗ ಅಲ್ಲವೋ ನಡೆ ನಡೆ, ತಕ್ಕವ ನೀ ನಮಗಲ್ಲವೋ ನಡೆ ನಡೆ, ತಕ್ಕವ ನೀ ನಮಗಲ್ಲವೋ ನಡೆ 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 ನಡೆ, ತಿಕ್ಕುವೆ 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 ಮುಂಬರಲೆಂದನು ಛೇಡಿಸಿ. ತಕ್ಕವ ನೀ ನಮಗಲ್ಲವೋ ನಡೆ ನಡೆ, ತಿಕ್ಕುವೆ ಮುಂಬರಲೆಂದನು ಛೇಡಿಸಿ, ನಕ್ಕರು ಗಹಗಹಿಸಿ.
ಏಯ್ ಹೋಗು ಬಾ, ಒಳ್ಳೆ ಹಿಡಿತವ್ರಿ ಬಾ. ಒಳ್ಳೆ ನಗಡ್ತಿರ ಮರ
ಮುಳ್ಳು ಹಿಡಿಯು ನಿನ್ನ ಅಜ್ಜನಿಗೆ.
ಮತ್ತೆ ನಿಮ್ಗೆ
ಯಾರಿಗ ಮುಳ್ಳು?
ನಿಮ್ಮನ್ನ ನೋಡಿ, ನೀ ಮಾಡಿದ ಮಾತುಗಳನ್ನ ಕೇಳಿ ಇದು ನಕ್ಕಿತು.
ಹಾ ಹಾ ಹ್ಮ್ ಹ್ಮ್.
ಇದು ಬರೀ ನಗೇನ?
ನಕ್ಕರು ಗಹಗಹಿಸಿ.
ಓ ಗ್ರಗ್ರಸಿ ಗ್ರಗ್ರಸಿ.
ಏನು
ಗ್ರಹಿಸಲ್ವಾ? ಗರ್ಗರ್ ಗುಡುಗಾರೆ ಗಹಗಹಿಸಿ.
ಓ ಗರ್ಗರ್ ಗರ್.
ಅದಲ್ಲ ಮರೆ.
ನಿಮ್ಮೆದುರು ನಾವು ಸೋಲೊಪ್ಪಿಕೊಳ್ಳುವುದ?
ಹ್ಮ್.
ನಮ್ಮೆದುರು ನೀವು ಯುದ್ಧ ಮಾಡುವುದ?
ಚೋಟದ ಬಾಲಕರು
ಇವ ಅಡಕೆ ಮರ ಬಹುಶಃ.
ಎಂತದ ಹಾಗಲ್ವಾ ಹೇಳಿದ್ದು?
ಬಲದಲ್ಲಿ, ವಯೋಮಾನದಲ್ಲಿ,
ಹಾ.
ಶೌರ್ಯದಲ್ಲಿ ಸಣ್ಣವ ಶಶಾಂಕ ಚಿನ್ನನು ಇವ.
ಹಾಗಾಗಿ ನೀವು ನಮ್ಮೊಟ್ಟಿಗೆ ದೂರ ಕೊಟ್ರೆ ನೋಡ,
ಇಲ್ಲ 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 ಇಲ್ಲ
ಬಿಸಾಡ.
ಇಲ್ಲ ಇಲ್ಲ ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲ
ಎಲ್ಲ ಎಲ್ಲ ನಾನೇ ಹೊಡೆಯುವುದಲ್ಲ, ನೀವು ಹೊಡೀರಿ.
ಅಲ್ಲ, ನಾ ಅದಕ್ಕೆ ನೋಡುದು ಆವಾಗಿಂದ ಬಹಳ ಕಡಿಮೆ ಇತ್ತು ಅಂದ್ರೆ ಆವಾಗಿಂದ ಹೊಡಿತಾ ಇದ್ದೆ ಇವ.
ದಯ ಮಾಡಿದ್ದೆ ಬಹುಶಃ.
ಅದಲ್ಲ, ಇನ್ನು ಮುಂದೂ ಹೊಡಿತೇವೆ, ಆದ್ರೆ ಇದನ್ನಲ್ಲ, ಇದರ ಹಾಗೆ ನಿಮ್ಮನ್ನು.
ನಿಮ್ಗೆ ಅದೇ ಕೆಲಸ. ಹಾ ಹ್ಮ್. ಓಹೋ.
ನೀವು ನಮ್ಮೊಟ್ಟಿಗೆ ದೂರ ಕೊಟ್ಟು ಜಯವನ್ನ ಪಡೆಯುವುದ?
ಹಾ.
ಹಿಡಿಯಬೇಕಾದದ್ದನ್ನ ಹಿಡಿಲಿಕ್ಕೆ ಬರುವುದಿಲ್ಲ ನಿಮಗೆ. ಹಿಂದೆ ಮುಂದೆ ಹಿಡ್ಕೊಂಡು ಯುದ್ಧ ದೂರ ನಮ್ಮೊಟ್ಟಿಗೆ.
ಎಂತದ
ಇದು ಎಂತದ್ದ?
ಎಂತಾಯ್ತು?
ಇದು ಏನು ಹಿಡ್ದದ್ ನೀ ಏನು ಗದೆ?
ಗದೆ. ಹಾ.
ಇದು ಸರಿ ಹಿಡಿಲಿಲ್ಲ ಅಂತ ಆದ್ರೆ ನಿನಗೆ ಬೀಳ್ತದೆ ಒದೆ. ಅದು ಹಿಡಿಯೋದು ಹಾಗ ಸರಿ ಹಿಡಿಯೋದು.
ಮತ್ತೆ ಸರಿ ಹಿಡಿಬೇಕಾ?
ಮತ್ತಲ್ಲಿ ತಿರುಗ್ತಾ ಇದ್ದಪ್ಪ ಆ ಕಡೆ ಈ ಕಡೆ.
ಹಾ.
ಸರಿ ಆಯ್ತು, ಒಳ್ಳೇದು.
ಇದು ಕತ್ತೆ ತಿಕ್ಕಕ್ಕೆ ಇದು ಕುದುರೆ ಮಾಡ್ಲಿಕ್ಕೆ ಹೊರಟಾಗೆ ಇದು ಈ ಜನ್ಮದಲ್ಲಿ ಆಗುವುದಲ್ಲ ಅದು.
ಸರಿ ಹಿಡಿಯ.
ಹಾ ಮತ್ತೆ ಹಾ ತಡಿ ತಡಿ ತಡಿ, ಹಿಡಿಯ ಹಿಡಿಯ.
ಹಾ,
ಹಾ
ಇಲ್ಲ ಇಲ್ಲ,
ನೀನ್ ಇದಕ್ಕೆ ಹೋಗ್ಬೇಕು, ನಮ್ಮೊಟ್ಟಿಗೆ ಯುದ್ಧಕ್ಕಲ್ಲ.
ಒಂದಲ್ಲ ಎರಡಲ್ಲ ಮೂರು ಹೋಗ್ತದೆ ಆಗ.
ಏನು ನಿಮ್ ಲೆಕ್ಕ ಏನು? ಈಗ ಹಿಡಿದ ತಕ್ಷಣ ಹಿಡಿಲಿಕ್ಕೆ ಬರುದಿಲ್ಲ ಅಂತಲ್ಲ.
ಹೇಗೆ ಬರ್ತದ?
ಹಿಡಿಲಿಕ್ಕೆ ಬಾರ್ದೆ ಅಲ್ಲ,
ನನ್ನ ತೆಗಿತಿದ್ಯೋ?
ಈಗ ಹಿಡಿಯಬಲ್ಲೆ. ಆದ್ರೂ ಹಿಡ್ಕೊಂಡು ಬಂದೆ ಯಾಕೆ?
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 ನಿಮ್ಗೆ ಗೊತ್ತಿಲ್ಲ ಅಲ್ಲ?
ಏನು?
ಏ ಅಯ್ಯೋ ದೇವ್ರೇ,
ನಿನ್ನಲ್ಲಿ ಬಲ್ಲ ಇವುದು ನಿನ್ನ ತ ನಿನ್ನ ತೈ ನಿನ್ನ ತ ನಿನ್ನ ತೈ ತೈ ತೈ. ಶಬಾಷ್. ಏನ್ ಮುಂಚ ನಿನ್ನಲ್ಲಿ ಬಲ್ಲ ಇವುದೇ, ನಿನ್ನಲ್ಲಿ ಬಲಗಿವುದೇ ಬಲಗಿವುದೇ ಬಲಗಿವುದೇ, ನಿನ್ನಲ್ಲಿ ಬಲಗಿವುದೇ, ನಿನ್ನಲ್ಲಿ ಬಲಗಿವುದೇ. ಮೂಢನೆ ಎನ್ನಲ್ಲಿ ಕಾದುವರೆ, ಮೂಢನೆ ಎನ್ನಲ್ಲಿ ಕಾದುವರೆ. ಸಣ್ಣವ ಈತನು,
ಏ ಏ ಏ ಹಾ
ಸಣ್ಣವ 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 ಈತ ನಗಣ್ಯ,
ಈತ ಅಗಣ್ಯ
ಸಣ್ಣವ ಸಣ್ಣವ ಈತನು ನಗಣ್ಯ ನಗಣ್ಯ ನಗಣ್ಯನು ನೀನಗೆ ಎನ್ನ ಸಮಾನರು ಯಾರಿಲ್ಲವು.
ಹಾಗಲ್ವಾ?
ಛೀ ಛೀ, ಎನ್ನ ಸಮಾನರು ಯಾರಿಲ್ಲವು.
ಛೀ ಛೀ.
ಛೀ
ಥೂ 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 ಥೂ.
ಛೀ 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 ಛೀ,
ದ್ರಪಕುಲ ಕುನ್ನಿಯೇ ಸುಮ್ಮನಿರು.
ಎನ್ನ ಸಮಾನರು ಯಾರಿಲ್ಲವು. ಛೀ ಛೀ. ಸಣ್ಣವ ಈತನು ಗಣ್ಯನು ನಿನಗೆ ಎನ್ನ ಸಮಾನರು ಯಾರಿಲ್ಲವು. ಛೀ ಛೀ. ನಿನ್ನಯ ಬಲು ಹೇನು.
ಹಾ, ತಗಳ.
ತಡಿ ತಡಿ ತಡಿಯ.
ಈ ಕೆಲವೊಮ್ಮೆ ಅನಿರೀಕ್ಷಿತ ಆಘಾತ ಅಂತ ಆಗ್ತದೆ. ನೀ ಕೊಟ್ಟದ್ದು ಅದೇ ಮಾರ್ರೆ, ಅದ್ರ ಜೊತೆ ಅನಿರೀಕ್ಷಿತ ಆಘಾತ. ನನಗೆ ಇದೆಲ್ಲವನ್ನ ನೋಡಿ ನನಗನ್ಸಿತ್ತು, ನೀನು ಯಾವ ಪ್ರಸಂಗಕ್ಕೂ ಆದೀತು, ಯಾವ ಪಾತ್ರಕ್ಕೂ ಆದೀತು.
ಹಾಗಲ್ವಾ ಮಿತ್ರ?
ಸದ್ಯ ಸದ್ಯ ಎಲ್ಲಾದ್ರೂ ಕೌರವ ಉಂಟೇನಾ?
ಆಹಾ, ನೀ ಹಾಗೆ ಹೇಳ್ಬೇಡ. ನಿಜವಾಗಿ ಹೇಳುವುದು ಹೇಗೆ ಗೊತ್ತುಂಟಾ? ಅವನು ಯಾವ ಪ್ರಸಂಗದಲ್ಲೂ ಕೌರವನ್ ಮಾಡಿ ಅಂತ.
ಹುಚ್ಚ, ಅದ್ ನೀನಲ್ಲ.
ಅವ
ಎಂತದ್ದು
ಎಲ್ಲ ಪ್ರಸಂಗದಲ್ಲಿ ಕೌರವ ಮಾಡ್ಲಿಕ್ಕೆ, ಕೌರವ ಒಬ್ಬರು ಪ್ರಸಂಗದಲ್ಲೇ ಕೌರವ ಮಾಡ್ಬೇಕು,
ಹಾಗಲ್ವಾ?
ಏ
ಎಲ್ಲ ಪ್ರಸಂಗದಲ್ಲಿ ಕೌರವ ಮಾಡ್ಲಿಕ್ಕೆ ಆಗುದಿಲ್ಲ.
ಎಲ್ಲ ಪ್ರಸಂಗದಾಗ್ದಿದ್ರು ಕನಕಾಂಗಿ ಕಲ್ಯಾಣದಲ್ಲಾದ್ರೂ ನೀನೇ ಮಾಡ್ಬೇಕು.
ಹೌದು.
ಹಾ, ನಾನು ನೀ ಮಾಡ, ನೀ ದೂತನ್ ಮಾಡ, ಹೋಗಿ ಹೇಳುವುದು ಅದು ರಗಳೆ ಇಲ್ಲ, ಮಾತೇ ಇಲ್ಲ, ಮಾತೇ ಇಲ್ಲ ಅದಕ್ಕೆ.
ನಾ ಲಕ್ಷಣ ಮಾಡ್ತ. ಏ ಹ್ಮ್
ಏನು ಏನು?
ಏನ್ ತಿಳ್ಕೊಂಡಿದ್ದೀರಿ ನೀವು? ನಿಮ್ಮ ಲೆಕ್ಕ ಏನು? ನಮ್ಮ ಕೈ ಸಾಲುದಿಲ್ಲ ಅಂತ.
ಎರಡೇ ಕೈ ಉಂಟಲ್ಲ.
ಇದು ಕತೆ. ನಾನು ಹೀಗೆ ಹಿಡ್ಕೊಂಡಾಗ ನಿನ್ನ ಆಕ್ಷೇಪ ಏನು?
ಹಾ ಹಾ, ಹಿಂದೆ ಮುಂದೆ ಹಿಡ್ಕೊಂಡೆ ಅಂತ.
ಹಿಡ್ಕೊಳ್ಳಿಕ್ಕೆ ಬರುವುದಿಲ್ಲ, ಯುದ್ಧ ಹೇಗೆ ಮಾಡ್ತಾನೆ ಅಂತ ತಪ್ಪು ತಿಳುವಳಿಕೆ.
ಹೌದು. ಹಾ ಹ್ಮ್ ಅದು ಹೇಗೆ ಅದು?
ಇದು ಬುದ್ಧಿವಂತಿಯ ಲಕ್ಷಣ. ಹೀಗೆ ಹಿಡ್ಕೊಂಡ್ರೆ ನಿಮಗೂ ಗೊತ್ತಿರ್ತದೆ,
ಹಾ ಹಾ
ಏನು?
ಗದೆ ಸರಿ ಹಿಡ್ಕೊಂಡಿದ್ದಾನೆ, ಹೀಗೆ ಹೊಡಿಬಹುದು ಅವ ಅಂತ.
ಹಾ ಹ್ಮ್
ಹೀಗೆ ಹಿಡ್ಕೊಂಡ್ರೆ ನಿಮಗೆ ತಲೆ ಬಿಸಿ, ಹೀಗೆ ಹಿಡ್ಕೊಂಡಿದ್ದ ಮರ ಹೇಗೆ ಹೊಡಿತಾ ಇವ ಅಂತ ಆಲೋಚನೆ ಮಾಡೋ ಹೊತ್ತಿಗೆ ಕೊಟ್ರೆ ಸೈ.
ಹ್ಮ್ ಹ್ಮ್ ನೀವೊಂದು ಕೆಲಸ ಮಾಡು, ನೀವೊಂದು ಹೊಸ ಪ್ರಸಂಗ ಬರಿ, ಎಲ್ಲ ಹಿಂದೆ ಮುಂದೆ ಕೊಡು, ತುದಿವರೆಗೆ ಅರ್ಥವೇ ಆಗ್ಲಿಕ್ಕಿಲ್ಲ.
ಅದ್ರಲ್ಲಿ ಮುಖ್ಯ ಪಾತ್ರ ನಿನ್ನದ್ದೇ.
ಅಲ್ಲಲ್ಲ, ಗದೆ ಹಿಡ್ಕೊಳ್ಳೋದು ನೀನೇ.
ಅದೇ ಹಿಡ್ಕೊಳುತ್ತೆ.
ಹಾ ಏಯ್, ಆದ್ರೂ ಒಂದನ್ನು ಮಾತ್ರ ಹೇಳ್ತೇನೆ, ನಿನ್ನನ್ನು ನೋಡುವಾಗ ಅಯ್ಯೋ ಪಾಪ ಅನ್ನಿಸ್ತಾ ಉಂಟು.
ಏ, ಏನ್ ತಿಳ್ಕೊಂಡಿದ್ದೀಯಾ? ಯಾವ್ದು ಹೇಳು?